ನಿರಗುಡಿ ಹಿರೇಮಠದ ಶ್ರೀ ಗದ್ದೆ ಲಕ್ಷ್ಮೀ ದೇವಿ ದೇವಸ್ಥಾನ ಹಾಗೂ ಶ್ರೀ ಭಾಗ್ಯವಂತಿ ದೇವಸ್ಥಾನ ಹಿರೇಮಠದ 10ನೆಯ ಜಾತ್ರಾ ಮಹೋತ್ಸವಕ್ಕೆ ಅಪಾರ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ಮಹೋತ್ಸವದಲ್ಲಿ ಪಾಲ್ಗೊಳ್ಳಬೇಕೆಂದು ದೇವಸ್ಥಾನದ ಕಮಿಟಿಯವರು ಮನವಿ ಮಾಡಿದ್ದಾರೆ. ನಿರಗುಡಿ ಹಿರೇಮಠದ ಪೀಠಾಧ್ಯಕ್ಷೆ ತಾಯಿ ಭಾಗ್ಯವಂತಿ ಮಾತಾ ಅವರ ನೇತೃತ್ವದಲ್ಲಿ ಜನವರಿ 29, 30, 31ರಂದು ಸತತ 3 ದಿನಗಳ ಕಾಲ ಇಷ್ಟಲಿಂಗ ಪೂಜೆ, ಪಲ್ಲಕ್ಕಿ ಮೆರವಣಿಗೆ, ಧರ್ಮ ಸಭೆ ಹಾಗೂ ಭಾಗ್ಯವಂತಿ ಮಾತೆಯವರ ತುಲಾಭಾರ ಕಾರ್ಯಕ್ರಮಗಳು ನಡೆಯಲಿದ್ದು, ಈ ಕಾರ್ಯಕ್ರಮಗಳಲ್ಲಿ ಬೀದರ್ ಜಿಲ್ಲೆಯ ಹಲವು ಮಠಾಧೀಶರು, ರಾಜಕೀಯ ನಾಯಕರು ಹಾಗೂ ಅಪಾರ ಭಕ್ತಾದಿಗಳು ಬರಲಿದ್ದಾರೆ ಎಂದು ಶ್ರೀ ಗದ್ದೆ ಲಕ್ಷ್ಮೀ ದೇವಿ ದೇವಸ್ಥಾನದ ಹಾಗೂ ಶ್ರೀ ಭಾಗ್ಯವಂತಿ ದೇವಸ್ಥಾನದ ಹಿರೇಮಠದ ಮಾತೆ ಭಾಗ್ಯವಂತಿ ಮಾತಾ ಹಾಗೂ ದೇವಸ್ಥಾನದ ಮಂಡಳಿಯವರು ತಿಳಿಸಿದರು. ಈ ಸಂದರ್ಭದಲ್ಲಿ ನಿರಗುಡಿ ಹಿರೇಮಠದ ಪೀಠಾಧ್ಯಕ್ಷೆ ತಾಯಿ ಭಾಗ್ಯವಂತಿ ಮಾತೆ, ದೇವಸ್ಥಾನದ ಕಮಿಟಿ ಅಧ್ಯಕ್ಷ ಸಂತೋಷ್ ಬಿರಾದರ್, ರಮಾಕಾಂತ್ ಪಾಟೀಲ್, ಶರಣಬಸಪ್ಪ ಖಾನಾಪುರ್ ಸೇರಿ ಹಲವರಿದ್ದರು.
ಕೊಟ್ಟಿದ್ದು ಅವಾಗೆ ನಾವು ನಮ್ಮ ಮಗಳು 2003ದಾಗ ಹುಟ್ಟಾಳ. ಶಾಲ್ಯಾಗ ದೇಣಿಗೆ ಕೊಟ್ಟು ಅವ್ರಿಗೆ ಕರ್ಸಿ.
ಹೇಳಿ ಸರ್.
ಶ್ರೀ ಭಾಗ್ಯವಂತಿ ತಾಯಿ ನೆನೆಸುತ್ತಾ ಪ್ರಪ್ರಥಮವಾಗಿ Basavakalyan ತಾಲೂಕಿನ ಶ್ರೀ ನಿರಗುಡಿ ಗ್ರಾಮದ ಶ್ರೀ ಭಾಗ್ಯವಂತಿ ದೇವಿಯನ್ನು ನಮಿಸುತ್ತಾ, ಇವತ್ತಿನ ಕಾರ್ಯಕ್ರಮ ಏನಂದರೆ 29/1/2025 ದಿನ ಗದ್ದೆ ಲಕ್ಷ್ಮೀ ದೇವಿಯ ಪಾಲಕ್ಕಿ ನಡೆಯುತ್ತದೆ. ಮಧ್ಯಾಹ್ನ 1 ಗಂಟೆಗೆ ಮೆರವಣಿಗೆ ಇರುತ್ತೆ. ಈ ಮೆರವಣಿಗೆ ಆದ ಸಾಯಂಕಾಲ ಸಂಗೀತ ಕಾರ್ಯಕ್ರಮ ಇರುತ್ತೆ. 30ನೇ ತಾರೀಕಿಗೆ ಬೆಳಗ್ಗೆ ಭಾಗ್ಯವಂತಿ ತಾಯಿಯ ಅಭಿಷೇಕ ಇರುತ್ತೆ. ಆಮೇಲೆ 8 ಗಂಟೆಯಿಂದ ಪಲ್ಲಕ್ಕಿ ಮೆರವಣಿಗೆ ಇರುತ್ತೆ. ಆಮೇಲೆ 1 ಗಂಟೆಗೆ ಧರ್ಮಸಭೆ ಇರುತ್ತೆ. ಧರ್ಮಸಭೆಗೆ ನಮ್ಮ ಹರಗುರ ಮೂರ್ತಿ ಚರಮೂರ್ತಿಗಳಾದಂಥ ಗುರುಗಳು ನಮ್ಮ ಅಭಿನವ ಘನಲಿಂಗ ಶಿವಾಚಾರ್ಯರು ಬರ್ತಾಯಿದ್ದಾರೆ. ಅದೇ ರೀತಿಯಿಂದ ಹಿರ್ನಾಗಾಂವದ ಜಯಶಾಂತಲಿಂಗ ಶಿವಾಚಾರ್ಯರು ಬರ್ತಾಯಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಕಲ್ಲೂರಿನ ಮೃತ್ಯುಂಜಯ ಶ್ರೀಗಳು ಬರ್ತಾಯಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಕೇಳಿಗೆಯ ಶಿವಲಿಂಗೇಶ್ವರ ಮಠದ ಸ್ವಾಮಿಗಳು ಬರ್ತಾಯಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಸೇಡಮದ ಸಿದ್ಧಶ್ರೀ ಸ್ವಾಮಿಗಳು ಬರ್ತಾಯಿದ್ದಾರೆ. ಅದೇ ರೀತಿಯಾಗಿ ನಮ್ಮ ನಾರಾಯಣಪುರದ ಮಾತಾಶ್ರೀ ಅವರು ಕೂಡ ಬರ್ತಾಯಿದ್ದಾರೆ, ಈ ಲಲಿತಾಬಾಯಿ ಅವರು. ಇದರ ಜೊತೆಗೆ ನಮ್ಮ ಬೀದರ್ನ ಸಂಸದರಾದಂಥ ಶ್ರೀ ಸಾಗರ್ ಈಶ್ವರ್ ಖಂಡ್ರೆರು ಕೂಡ ಆಗಮಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ನಮ್ಮ ಹುಮ್ನಾಬಾದಿನ ತಾಲೂಕಿನ ಶಾಸಕರಾದಂಥ ಜನಪ್ರಿಯ ಶಾಸಕರಾದಂಥ ಶ್ರೀ ಸಿದ್ದು ಪಾಟೀಲ್ ಅವರು ಕೂಡ ಆಗಮಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ನಮ್ಮ Basavakalyan ತಾಲೂಕಿನ ಶಾಸಕರಾದಂಥ ಶರಣು ಸಲಗರ್ ಕೂಡ ಆಗಮಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ನಮ್ಮ ಮಾಜಿ ಮಂತ್ರಿಗಳಾದಂಥ ರಾಜಶೇಖರ್ ಪಾಟೀಲ್ ಕೂಡ ಅವರು ಆಗಮಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ನಮ್ಮ ಹಿರಿಯರು, Basavakalyan ತಾಲೂಕಿನ ಭಕ್ತರು ಎಲ್ಲರೂ ನಮ್ಮ ಜಾತ್ರೆಗೆ ಆಗಮಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಸಿಕೊಳ್ತಾ ಇದ್ದೇನೆ.
ಇದು ಎಷ್ಟನೇ ವರ್ಷ ಜಾತ್ರೆ ಅದ ಸರ್ ಇದು?
ಜಾತ್ರೆಯಲ್ಲಿ ಏನಂದರೆ ಏನು ಸರ್?
ಎಷ್ಟನೇ ವರ್ಷ ಜಾತ್ರೆ ಅದ ಸರ್ ಇದು?
ಜಾತ್ರೆ ಇದು 10ನೇ ವರ್ಷದ ಜಾತ್ರೆ.
10ನೇ ವರ್ಷ ಹಿಡಿದು ನಡ್ಸ್ಕೊತ ಹೊಂಟ್ರಿ ಸರ್.
ಇದು ಈಗ ಮೊದಲಿನಿಂದ ಊರಲ್ಲೇ ಸಣ್ಣದಾಗಿ ಮಾಡ್ತಾಯಿದ್ರು. ಈಗ ಒಂದು 5 ವರ್ಷದಿಂದ ದೊಡ್ಡ ಹೋದ 7, 8, 9 ಸ್ವಲ್ಪ ಸ್ವಲ್ಪ ಮಾಡ್ಕೊಂಡು ಬಂದು 10ನೇ ವರ್ಷದ ಜಾತ್ರೆ ಭಾಳ ವಿಜೃಂಭಣೆಯಿಂದ ಮಾಡಬೇಕಾಗಿ ಮಾಡ್ತಾಯಿದ್ದಾರೆ. ನಮ್ಮ ಅಧ್ಯಕ್ಷರ ನೇತೃತ್ವದಾಗ ಸಂತೋಷ್ ಬಾವರು ಬಿರಾದರ್ ಅಧ್ಯಕ್ಷರವರು ಈ ಜಾತ್ರೆ ಅವರೇ ಮುಂದಾತ ನಡೆಸ್ಕೊಂಡು ಮಾಡ್ತಾಯಿದ್ದಾರೆ. ಅದ್ರಾಗೆ ನಮಗೆ ಅವರು ಕಾರ್ಯಾಧ್ಯಕ್ಷರ ಮಾಡಿದ್ದಾರೆ ಶರಣಬಸಪ್ಪ ಖಾನಾಪುರ ಅಂತೇಳಿ. ನಾವು ಅವ್ರಿಗೆ ಸಹಕಾರ ಮಾಡ್ತಾಯಿದ್ದೇವೆ ಅವರಿಗೆ. ಹಾಗೆ ನಮ್ಮ ಜೊತೆ ನಾಗಣ್ಣ ಕಲ್ಲವ್ರು ಇದ್ದಾರೆ, ನಮ್ಮ ಸುಜಲ್ ಅವರು ಇದ್ದಾರೆ, ನಮ್ಮೆಲ್ಲ ನಮ್ಮ ಉಮಾಕಾಂತ್ ರಮಾಕಾಂತ್ ಬಿರಾದರ್ ಅವರು ಕೂಡ ಇದ್ದಾರೆ ನಮ್ಮ ಜೊತೆಯಲ್ಲಿ. ಎಲ್ಲರೂ ಸೇರಿ ಇದು ಕಾರ್ಯಕ್ರಮ ಮಾಡ್ಬೇಕಂತೇಳಿ ಮಾಡ್ತಾಯಿದ್ದೇವೆ ಸರ್.
ತಮ್ಮ ಹೆಸರು ಶರಣಬಸಪ್ಪ?
ಶರಣಬಸಪ್ಪ ಸಿದ್ದರಾಮಪ್ಪ ಖಾನಾಪುರ ಬಿ ಅಂತ ಸರ್, ಕಾರ್ಯಾಧ್ಯಕ್ಷರಿದ್ದೇವೆ.
Okay sir, thank you sir.
परम पूज्य आदरणीय भाग्यवंती माता के परम सानिध्य में ये जो JatraMahotsava होने जा रहा है, इस JatraMahotsava के लिए अलग अलग मठों से अलग अलग साधु संत यहाँ पे पधार रहे हैं। साक्षात स्वर्ग यहाँ पे इस धरती पे पधारने वाला है। उनके चरण कमलों से ये जो धरती है पतित पावन होने वाली है। तो मैं आपसे ये अनुरोध करता हूँ कि दिनांक 29 से लेके 31 तक जो JatraMahotsava होने वाला है, यहाँ पे आके सभी भक्तजन माता जी का आशीर्वाद ले ले तथा महाप्रसाद को ग्रहण करें। ये भाग्यवंती देवी माता की मठ की तरफ से आपको सभी को विनंती है।
Okay sir, thank you sir.